ಕ್ಯಾಮ್ರಾ ಇಲ್ಲ, ಕ್ಯಾಮ್ರಾ ಇಲ್ಲ, ಯಾವುದು ಸಾಕು. ಹಾ, ಬಿಡು ಬಿಡು, ಏ, ಶೇಕ್ ಮಾಡ್ಬೇಡ್ರ.
ಸ್ವಲ್ಪ ಹಿಂದೆ ಹೋಗಿ ಬ್ರೋ.
ಶೆಟ್ಟಿ ಡೂಪ್ಲಿಕೇಟ್ ಮಾಡ್ತಾನೆ. ನನ್ನ ಮೇಲೂ ಕೂಡ. ಹಾಗಾಗಿ ಚಾಮುಂಡಿ ತಾಯಿ ಆಶೀರ್ವಾದ ನಿಮ್ಮ ಮೇಲೆಲ್ಲ ಇರಲಿ, ನಿಮ್ಮ ಆಶೀರ್ವಾದ ನಮ್ಮ ನವಗ್ರಹ ಟೀಮ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಾಸ್ ಬಗ್ಗೆ ಒಂದೆರಡು ಮಾತು ಸರ್.
ಅದೇ ಅವರು ಗುಣ ಆಗ್ತಾರೆ, ಯಾಕಂದ್ರೆ ಎಲ್ರಿಗೂ ಗೊತ್ತು Darshan ಅವ್ರು ಹೇಗೆ ಅಂತ. ಅವರ ಅಭಿಮಾನಿಯವರ ಏನು ಸೆಲೆಬ್ರಿಟೀಸ್ ಆ ಒಂದು ಪೂಜೆ ಆಮೇಲೆ ಪುರಸ್ಕಾರನೇ ಅವ್ರಿಗೆ ಗುಣಪಡಿಸುತ್ತೆ. ಆರಾಮಾಗ್ತಾರೆ, ಆರಾಮಾಗಿ ಬರ್ತಾರೆ, ತೊಂದರೆ ಇಲ್ಲ ಅಲ್ವಾ? ಏನ್ ಹೇಳ್ತೀರಾ? ಇಲ್ಲ, ನಾನು ಮೊನ್ನೆ ದಿನಕರ್ ಅವ್ರನ್ನ ಕೇಳಿದೆ. ಅದೇ ಅವ್ರದ್ದು ಕೆಲವೊಂದು ಪ್ರೋಟೋಕಾಲ್ಸ್ ಇದೆ, ಆಮೇಲೆ ತುಂಬ ಜನ ಬಿಡ್ತಾ ಇಲ್ಲ, ಯಾಕಂದ್ರೆ ಇನ್ಫೆಕ್ಷನ್ ಆಗುತ್ತೆ ಅಂತ. ಬಟ್ ಇದನ್ನ ನೋಡಿಕೊಂಡು ಅದೇ ಇವತ್ತು ಈ ಸಂದರ್ಭ ಹಿಂಗೆ ಅದನ್ನ ನೋಡಿಕೊಂಡು ನಾಳೆ ನಾಡಿದ್ದಂದ್ರೆ ಮಾಡೋ ಥರ ಇದೆ. ನೋಡೋಣ, ಅದು ಡಾಕ್ಟರ್ ಪರ್ಮಿಷನ್ ಕೊಡ್ತಾರೆ. ಪಾಟು ನಾನು ಕಾಯ್ಕೊಂಡಿದ್ದೀನಿ, ಭಾಳ ಕಾಯ್ಕೊಂಡಿದ್ದೀನಿ. ಇನ್ನೂ ಗೊತ್ತಿಲ್ಲ ಯಾವಾಗ ಏನು ಅಂತ. ಬಟ್ ದಿನಕರ್ ಹೇಳಿದ್ದಾರೆ, ಒಂದು ಪ್ಲ್ಯಾನ್ ಇದೆ ಮಗ, ಏನೋ ಒಂದು ಮಾಡೋಣ ಅಂತ. ಬಟ್ ಆದರೆ ತುಂಬ ಖುಷಿ, ನಾನು ಕಾಯ್ಕೊಂಡಿದ್ದೀನಿ. ಇನ್ನೂ ಹ್ಞೂ ಅಂದ್ಬಿಟ್ರೆ ನಾನು ಇನ್ನೂ ಫುಲ್ ಫಿಟ್ಟಾಗಿ ರೆಡಿ ಆಗ್ಬಿಡೋಣ. Thank you. Bye bye, thank you. Jai Hind, Jai Karnataka.
Jai D boss!